ಶಿವೋಹಂ ಶಿವೋಹಂ.
Shreebalam ಸಕಲಸುರನುತಾಂ ಸರ್ವಸಂಪತ್ಪ್ರಧಾತ್ರೀಂ ತಾಂ ವಂದೇ ಜಗತಾಂ ಧಾತ್ರೀಂ ಸೃಷ್ಟಿಸ್ಥಿತಿಲಯೇಶ್ವರಿ ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದ ಶಂಕರಂ ಲೋಕಶಂಕರಂ. ಎಲ್ರಿಗೂ ನನ್ನ Shreebala ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ನಾನು ಶ್ವೇತಾ ಭಟ್. ನಾನು ಹಿಂದಿನ ಕೆಲವು ಸಂಚಿಕೆಗಳಿಂದಲೂ ಶಂಕರಾಚಾರ್ಯರ ಕುರಿತು ವಿಚಾರಗಳನ್ನು ಹೇಳ್ತಾ ಇದ್ದೆ, ಅವರ ಜೀವನ ಚರಿತ್ರೆಯ ಕುರಿತಾಗಿ ವಿಡಿಯೋಗಳನ್ನು ಮಾಡ್ತಾ ಇದ್ದೆ. ಆ ವಿಡಿಯೋಗಳಿಗೆ ತಮ್ಮ ಪ್ರೋತ್ಸಾಹ ಬಹಳಷ್ಟು ರೀತಿಯಲ್ಲಿ ಸಿಗ್ತಾ ಇದೆ. ತುಂಬ ಹೃದಯದ ಧನ್ಯವಾದಗಳು ತಮ್ಮೆಲ್ಲರಿಗೂ. ಹಾಗೆ ಯಾರೇನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. ಇದರಿಂದಾಗಿ ನಿಮಗೆ ನಾನು ಮುಂದೆ ಹಾಕ್ತಕ್ಕಂತಹ ಶಂಕರಾಚಾರ್ಯರ ವಿಚಾರದ ಅಥವಾ ಬೇರೆ ಯಾವುದೇ ರೀತಿಯಾದಂತಹ ವಿಡಿಯೋಗಳೆಲ್ಲ ಬೇಗ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ನಾನು ಹಿಂದಿನ ಸಂಚಿಕೆಗಳಲ್ಲಿ ಶಂಕರಾಚಾರ್ಯರ ಹುಟ್ಟಿನಿಂದ ಹಿಡಿದು ಅವರ ಸನ್ಯಾಸತ್ವದ ಸ್ವೀಕಾರ, ಹಾಗೆಯೇ ಅವರು ಗುರು ಗೋವಿಂದ ಭಗವತ್ಪಾದರನ್ನ ಭೇಟಿ ಮಾಡಿ ಅಲ್ಲಿ ಇನ್ನೊಮ್ಮೆ ಸನ್ಯಾಸ ಗ್ರಹಣವನ್ನು ಮಾಡಿ ಶಂಕರ ಭಗವತ್ಪಾದ ಯತಿ ಎಂಬಂತಹದ್ದಾಗಿ ನಾಮಕರಣವನ್ನು ಯೋಗಪಟ್ಟವನ್ನು ಪಡೆದುಕೊಂಡಲ್ಲಿ ತನಕ ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೆ. ತಾವಿನ್ನು ಆ ವಿಡಿಯೋಗಳನ್ನು ನೋಡಿಲ್ಲ ಅಂತಾದರೆ ನನ್ನ ಚಾನಲ್ನಲ್ಲಿ ಆ ವಿಡಿಯೋಗಳು ಲಭ್ಯವಿದೆ, ತಾವು ಒಮ್ಮೆ ನೋಡಬಹುದು. ಶಂಕರ ಭಗವತ್ಪಾದ ಯತಿ ಅಂತ ಅನ್ನಿಸಿಕೊಂಡ ನಂತರ ಅವರು ಗೋವಿಂದ ಭಗವತ್ಪಾದರಿಂದ ಯಾ ಎಲ್ಲ ರೀತಿಯಾದಂತಹ ಶಿಕ್ಷಣಗಳನ್ನು ಪಡೆದುಕೊಳ್ತಾರೆ. ಯಾವ ರೀತಿಯಾಗಿ ಅದ್ವೈತವನ್ನು ಹಾಗೆ ವೇದಾಂತಗಳನ್ನು ವ್ಯಾಕರಣವನ್ನು ಎಲ್ಲವನ್ನ ಯಾವ ಯಾವ ವಿದ್ಯೆಗಳನ್ನು ಅವರಿಂದ ಕಲಿತುಕೊಳ್ಬೇಕಾಗಿತ್ತು ಒಬ್ಬ ಸನ್ಯಾಸಿಯಾಗಿ ಎಲ್ಲವನ್ನ ಕಲಿ ಕಲಿತುಕೊಂಡು ಮುಂದಿನ ಪ್ರಯಾಣಕ್ಕೆ, ಅಂದರೆ ಸನ್ಯಾಸತ್ವದ ವನ್ನ ಪಡೆದುಕೊಂಡ್ರೆ ಸಾಲದಲ್ಲ, ಅದನ್ನು ಸಾಧಿಸಿಕೊಳ್ಬೇಕು, ಆ ಒಂದು ಪ್ರಯಾಣಕ್ಕೆ ಅವರು ಸಿದ್ಧರಾಗ್ತಾರೆ. ಆದರೆ ಅವರು ಗುರುಗಳನ್ನು ಬಿಟ್ಟು ಹೋಗುವಂತಹ ಮನಸ್ಸೇನು ಮಾಡಿರೋದಿಲ್ಲ. ಅವರ ಜೊತೆಯಲ್ಲೇ ಇದ್ದುಕೊಂಡು ಒಂದಷ್ಟು ಶಿಷ್ಯವೃತ್ತಿಯನ್ನು ಮಾಡಿಕೊಳ್ತಾನೆ ತಮ್ಮ ಸಾಧನೆಗಳನ್ನು ಮಾಡಿಕೊಳ್ತಾ ಇದ್ರು. ಇಂತಹ ಒಂದು ದಿನ ಅವರು ಇರ್ತಕ್ಕಂತಹದ್ದು ಗುರುಗಳೊಡನೆ ನರ್ಮದಾ ತೀರದ ಓಂಕಾರನಾಥ ಎಂಬಂತಹದ್ದಲ್ಲಿ, ಅದು ಗುಜರಾತಲ್ಲಿ ಬರತಕ್ಕಂತಹದ್ದು. ಇವತ್ತಿಗೆ ಅದು ಗುಜರಾತ್ನಲ್ಲಿ ಬರ್ತಕ್ಕಂತಹದ್ದು. ಆವತ್ತಿನ ದಿನಮಾನದಲ್ಲಿ ಅದೇನು ಕರಿತಾ ಇದ್ರು ನನಗೆ ಗೊತ್ತಿಲ್ಲ. ಗುಜರಾತಲ್ಲಿ ಬರ್ತಕ್ಕಂತಹದ್ದು ನರ್ಮದಾ ತೀರ ಓಂಕಾರನಾಥದ ಜಾಗ. ಈ ರೀತಿಯಾಗಿ ಗುರುಗಳೊಡನೆ ಇದ್ದಂತಹ ಸಂದರ್ಭದಲ್ಲಿ ಶಿಷ್ಯನ ತಪಶಕ್ತಿ ಯಾವ ರೀತಿಯಲ್ಲಿ ವೃದ್ಧಿಯಾಗಿದೆ ಎಂಬಂತಹದ್ದನ್ನು ನೋಡುವುದಕ್ಕೆ ಗೋವಿಂದ ಭಗವತ್ಪಾದರಿಗೆ ಒಂದು ಅವಕಾಶ ಸಿಗುತ್ತೆ. ಒಂದು ಘಟನೆ ನಡೆಯುತ್ತೆ, ಬಹಳ ಕುತೂಹಲ ಕುತೂಹಲಕಾರಿಯಾಗಿರ್ತಕ್ಕಂತಹ ಒಂದು ಪವಾಡ ನಡೆಯುತ್ತೆ. ಆ ಸಮಯ ಮಳೆಗಾಲ, ಬಹಳ ಜೋರಾಗಿ ಮಳೆ ಬಂದು ನರ್ಮದಾ ನದಿ ಬಹಳ ಉಕ್ಕಿ ಹರಿತಾ ಇರುತ್ತೆ. ಉಕ್ಕಿ ಹರಿದು ಇವರ ಗುಹೆಯ ತನಕ, ಅಂದ್ರೆ ಇವರಿದ್ದಲ್ಲಿ ತನಕವೂ ಕೂಡ ನೀರು ಬಂದ್ಬಿಡುತ್ತೆ. ಆ ಸಮಯದಲ್ಲಿ ಗೋವಿಂದ ಭಗವತ್ಪಾದರು ಸಮಾಧಿ ಸ್ಥಿತಿಯಲ್ಲಿ ಇರ್ತಾರೆ. ಅವರನ್ನ ನೋಡಿಕೊಂಡು ಇರ್ತಕ್ಕಂತಹವರು ಶಂಕರಾಚಾರ್ಯರು. ಶಂಕರಾಚಾರ್ಯರಿಗೆ ಬಹಳ ಹೆದರಿಕೆ ಶುರುವಾಗುತ್ತೆ. ಯಾಕಂದ್ರೆ ನೀರು ಒಳಗಡೆ ಬಂದ್ಬಿಟ್ರೆ, ಗುಹೆಯ ಒಳಗೆ ಬಂದ್ರೆ ಒಳಗಿರ್ತಕ್ಕಂತಹ ಗುರುಗಳಿಗೆ ಸಮಸ್ಯೆ ಆಗತ್ತೆ, ಅವರ ಧ್ಯಾನಕ್ಕೆ ಭಂಗವಾಗತ್ತೆ ಎಂಬಂತಹ ವಿಚಾರವಾಗಿ ಏನ್ ಮಾಡೋದು ಅಂತ ವಿಚಾರ ಮಾಡಿ ತಮ್ಮ ತಪಶಕ್ತಿಯನ್ನ ಒಗ್ಗೂಡಿಸಿಕೊಂಡು ಆ ಗುಹೆಯ ಬಾಗಿಲಿನಲ್ಲಿ ತಮ್ಮ ಕಮಂಡಲುವನ್ನ, ಅವರು ಆ ದಂಡದ ಜೊತೆಗೆ ಹಿಡ್ ಹಿಡಿದುಕೊಂಡಿರ್ತಕ್ಕಂತಹ ಕಮಂಡಲುವನ್ನ ಆ ಒಂದು ಬಾ ಗುಹೆಯ ಬಾಗಿಲಿನಲ್ಲಿ ಇಡ್ತಾರೆ.
ಅದು ಎಷ್ಟು ಅವರಲ್ಲಿ ತಪಶಕ್ತಿ ಅಡಕವಾಗಿತ್ತು, ಅದನ್ನು ಯಾವ ರೀತಿಯಾಗಿ ಇವರು ಬಳಸಿಕೊಂಡ್ರು ಅಂತಂದ್ರೆ, ಆ ತಪಶಕ್ತಿಯಿಂದಾಗಿ ಪೂರ್ತಿಯಾಗಿ ಪ್ರವಾಹೋಪಾದಿಯಲ್ಲಿ ಹರಿತಾ ಇದ್ದಂತಹ ನರ್ಮದಾ ನದಿ ಅವರ ಒಂದು ಕಮಂಡಲುವಿನಲ್ಲಿ ಬಂದು ಸೇರಿಕೊಳ್ಳುತ್ತೆ. ಪುಟ್ಟ ಕಮಂಡಲಿನಲ್ಲಿ ಇಡೀ ನದಿಯ ಪ್ರವಾಹವನ್ನೇ ಅವರು ತಡೆದು ಬಿಡ್ತಾರೆ. ಅದನ್ನ ನೋಡಿದಂತಹ ಬೇರೆ ಅಲ್ಲಿರ್ತಕ್ಕಂತಹ ಬೇರೆ ಬೇರೆ ಸ್ವಾಮೀಜಿಗಳಿಗೆ, ಅಂದ್ರೆ ಅವರ ಜೊತೆಯಲ್ಲಿ ಶಿಷ್ಯವೃತ್ತಿಯನ್ನ ಮಾಡ್ತಾ ಮಾಡ್ತಾ ಇರ್ತಕ್ಕಂತಹ ಬಹಳಷ್ಟು ಜನರಿಗೆ ಬಹಳ ರೀತಿಯಾದಂತಹ ಆಶ್ಚರ್ಯವಾಗುತ್ತೆ. ಇಷ್ಟು ಪುಟ್ಟ ಬಾಲಕ, ಅವ ಆಗ ಅವರಿಗೆ ಕೇವಲ ಹನ್ನೊಂದು ವರ್ಷ ವಯಸ್ಸಾಗಿರುತ್ತೆ. ಹನ್ನೊಂದು ವರ್ಷದ ವಯಸ್ಸಿನಲ್ಲಿ ಇಡೀ ನದಿಯನ್ನ, ನದಿಯ ಪೂರ್ತಿಯಾದಂತಹ ನೀರನ್ನ ತನ್ನ ಒಂದು ಕಮಂಡಲುವಿನಲ್ಲಿ ಹಿಡಿದಿಡತಕ್ಕಂತಹ ಒಂದು ಶಕ್ತಿ ಸಾಮರ್ಥ್ಯಗಳನ್ನ ಈ ಬಾಲಕ ಪಡೆದುಕೊಂಡಿದ್ದಾನೆಂದ್ರೆ ಇವನ ತಪಶಕ್ತಿ ಹಾಗೆ ಇವನಿಗಿರತಕ್ಕಂತಹ ದೈವಾನುಕೂಲಗಳು ಯಾವ ಮಟ್ಟದಲ್ಲಿ ಇರಬೇಕು ಎಂಬಂತಹದ್ದನ್ನ ಯೋಚನೆ ಮಾಡ್ತಾರೆ. ಹಾಗೆ ಇದನ್ನ ನೋಡಿದ ಇದನ್ನ ಒಂದು ಸಮಾಧಿ ಸ್ಥಿತಿಯಲ್ಲೇ ತಿಳಿದುಕೊಂಡಂತಹ ಗುರು ಗೋವಿಂದ ಭಗವತ್ಪಾದರು ಕಣ್ ತೆರೆದು ನೋಡ್ತಾರೆ. ಪ್ರವಾಹ ಇಳಿದಿದೆ, ಪೂ ಮಳೆ ಬರ್ತಾ ಇದ್ರು ಕೂಡ ಪ್ರವಾಹದ ನೀರು ಗುಹೆಯ ಬಾಗಿಲಿನ ತನಕ ಬಂದಿದ್ದು ಇವರ ಕಮಂಡಲುವಿನಲ್ಲಿ ಶೇಖರವಾಗಿ ಹೋಗ್ಬಿಟ್ಟಿದೆ. ಅದನ್ನ ನೋಡಿ ಬಹಳ ಆಶ್ಚರ್ಯವನ್ನ ಪಡ್ತಾರೆ ಗುರುಗಳು. ಗುರು ಗೋವಿಂದ ಪಾದರಿಗೆ ಒಂದು ಮಾತು ಜ್ಞಾಪಕಕ್ಕೆ ಬರುತ್ತೆ. ಹಿಂದೆ ಒಂದು ಸಮಯದಲ್ಲಿ ಅತ್ರಿ ಮುನಿಗಳು ಹಿಮಾಲಯದಲ್ಲಿ ಒಂದು ಯಾಗವನ್ನ ಮಾಡಿರ್ತಾರೆ. ಆ ಯಾಗದ ಸಂದರ್ಭದಲ್ಲಿ ವೇದವ್ಯಾಸ ಮಹರ್ಷಿಗಳು ಆ ಈ ಗೋವಿಂದ ಪಾದರಿಗೆ ಒಂದು ಮಾತನ್ನ ಹೇಳಿರ್ತಾರೆ. ಮುಂದೆ ನಿನಗೊಬ್ಬ ಸತ್ಪಾತ್ರನಾಗಿರ್ತಕ್ಕಂತಹ ಒಬ್ಬ ಶಿಷ್ಯ ಬ ದೊರಕ್ತಾನೆ, ಆ ಶಿಷ್ಯ ಇಡೀ ನದಿಯ ನೀರನ್ನ ಕಮಂಡಲಿನಲ್ಲಿ ತುಂಬಿಕೊಳ್ತಾನೆ, ಅಂತಹ ಒಂದು ತಪಶಕ್ತಿ ಉಳ್ಳಂತಹ ಒಬ್ಬ ಶಿಷ್ಯ ನಿನಗೆ ದೊರಕ್ತಾನೆ. ಆ ಶಿಷ್ಯ ನಾನು ಬರೆದಿರ್ತಕ್ಕಂತಹ ವೇದಾಂತಕ್ಕೆ ಭಾಷ್ಯವನ್ನ ಬರಿತಾನೆ ಎಂಬಂತಹದ್ದಾಗಿ ವೇದವ್ಯಾಸರು ಹೇಳಿದ್ರಂತೆ. ಆ ಮಾತು ಜ್ಞಾಪಕಕ್ಕೆ ಬಂದು ಅವರು ಶಂಕರರಿಗೆ ಹೇಳ್ತಾರೆ, ತನಗೆ ಹಿಂದೆ ಅತ್ರಿಮುನಿಗಳ ಯಾಗದಲ್ಲಿ ಈ ರೀತಿಯಾಗಿ ವೇದವ್ಯಾಸರು ಹೇಳಿದ್ರು, ಈಗ ಈ ಘಟನೆಯನ್ನ ನೋಡಿದ ಮೇಲೆ, ಅಂದ್ರೆ ನರ್ಮದಾ ನದಿಯ ನೀರನ್ನೆಲ್ಲ ಕಮಂಡಲುವಿನಲ್ಲಿ ತುಂಬಿದಂತಹ ಘಟನೆಯನ್ನ ನೋಡಿದ ಮೇಲೆ ನೀನೇ ಆ ಒಂದು ವೇದವ್ಯಾಸರು ಹೇಳಿರ್ತಕ್ಕಂತಹ ಶಿಷ್ಯ ಎಂಬಂತಹದ್ದಾಗಿ ನನಗೆ ನಂಬಿಕೆ ಬಂತು. ಹಾಗಾಗಿ ನಾನು ನಿನಗೆ ಅಪ್ಪಣೆಯನ್ನ ಕೊಡ್ತಾ ಇದ್ದೇನೆ, ನೀನು ಇಲ್ಲಿಂದ ನೇರವಾಗಿ ಕಾಶಿ ಕ್ಷೇತ್ರಕ್ಕೆ ಹೋಗಿ ವಿಶ್ವನಾಥನ ದರ್ಶನವನ್ನ ಮಾಡಿಕೊಂಡು ವೇದಾಂತ ಸೂತ್ರಕ್ಕೆ ಭಾಷ್ಯವನ್ನ ರಚನೆ ಮಾಡು ಎಂಬಂತಹದ್ದಾಗಿ ಹೇಳ್ತಾರೆ. ಆಗ ಶಂಕರಾಚಾರ್ಯರಿಗೆ ಗುರುಗಳನ್ನ ಬಿಟ್ಟು ಹೋಗುವತಕ್ಕಂತಹ ಮನಸ್ಸಿಲ್ಲದೆ ಹೋದರೂ ಗುರುಗಳ ಅಪ್ಪಣೆಯನ್ನ ಮೀರಲಾಗದೆ ಅವರು ಅಲ್ಲಿಂದ ಕಾಶಿ ಕ್ಷೇತ್ರಕ್ಕೆ ಪ್ರಯಾಣವನ್ನ ಬೆಳೆಸಬೇಕು ಎನ್ನುವಂತಹ ಒಂದು ಸಂದರ್ಭದಲ್ಲಿ ಆ ಒಂದು ಯೋಚನೆಯನ್ನ ಮಾಡ್ತಾರೆ. ಅದಾಗಿ ಒಂದು ಸ್ವಲ್ಪ ಸಮಯದಲ್ಲಿಯೇ ಒಂದು ಶುಭ ದಿನದಲ್ಲಿ, ಶುಭ ಮುಹೂರ್ತದಲ್ಲಿ ಗುರು govinda padaru ತಮ್ಮ ದೇಹತ್ಯಾಗವನ್ನ ಮಾಡ್ತಾರೆ. ಯಾಕಂದ್ರೆ ಅವರಿಗೆ ಎಲ್ಲ ರೀತಿಯಾದಂತಹ ಒಂದು ಸಾರ್ಥಕ ಭಾವ ಎನ್ನುವಂತಹದ್ದು ಶಂಕರಾಚಾರ್ಯರಿಂದ ಲಭ್ಯವಾಗತ್ತೆ. ತಮಗೆ ತಮ್ಮಲ್ಲಿ ಇರ್ತಕ್ಕಂತಹ ಒಂದು ಎಲ್ಲ ರೀತಿಯಾದಂತಹ ಜ್ಞಾನವನ್ನ ತಮ್ಮ ಒಂದು ಶಿಷ್ಯನಿಗೆ ಧಾರೆ ಎರೆದು ಕೊಟ್ಟಿರ್ತಾರೆ. ಹಾಗೆಯೇ ಅವನು ಇನ್ನು ಮುಂದೆ ಈ ಅದ್ವೈತ ತತ್ವವನ್ನ ಪ್ರಸಾರ ಮಾಡಿಕೊಂಡು ಅದ್ವೈತಿಯಾಗಿ ಬಾಳ್ತಾನೆ. ಹಾಗೆ ತನ್ನಗಿಂತ ಒಂದು ಉತ್ ಉತ್ತಮವಾದಂತಹ ಸ್ಥಾನದಲ್ಲಿ ನಿಂತು ಜಗತ್ತನ್ನ ಧರ್ಮಮುಖಿಯಾಗಿ ನಡೆಸಿಕೊಳ್ತಾನೆ ಎಂಬಂತಹ ಒಂದು ಭರವಸೆ ಅವರಿಗೆ ಶಂಕರರಲ್ಲಿ ದೊರೆತಿರುತ್ತೆ. ಹಾಗಾಗಿ ಅವರು ಒಂದು ನೆಮ್ಮದಿಯಿಂದ ತಮ್ಮ ತನ್ನ ಕೆಲಸ ಮುಗಿಯಿತು, ತಾನಿನ್ನು ಹೊರಡಬಹುದು ಎಂಬಂತಹದ್ದಾಗಿ ಯೋಚನೆ ಮಾಡಿಕೊಂಡು ದೇಹತ್ಯಾಗವನ್ನ ಮಾಡ್ತಾರೆ.
ಅದಾದ ನಂತರ ಗುರುಗಳ ದೇಹತ್ಯಾಗವನ್ನ ನೋಡಿದಂತಹ ಶಂಕರರು ಅಲ್ಲಿಂದ ಕಾಶಿ ಕ್ಷೇತ್ರಕ್ಕೆ ಹೊರಡ್ತಾರೆ. ನರ್ಮದಾ ತೀರದಿಂದ ಕಾಶಿ ಕ್ಷೇತ್ರಕ್ಕೆ. ಅದು ಅದರ ಜೊತೆಗೆ ಅಲ್ಲಿರ್ತಕ್ಕಂತಹ ಇನ್ನೊಂದಷ್ಟು ಸನ್ಯಾಸಿಗಳು ಕೂಡ ಶಂಕರರ ಜೊತೆಯೇ ಕಾಶಿ ಕ್ಷೇತ್ರಕ್ಕೆ ಪ್ರಯಾಣವನ್ನು ಬೆಳೆಸ್ತಾರೆ. ಕಾಶಿ ಕ್ಷೇತ್ರಕ್ಕೆ ಹೋದ ನಂತರ ಮಣಿಕರ್ಣಿಕಾ ಘಾಟ್ ಎಂಬಂತಹ ಒಂದು ಪ್ರದೇಶದಲ್ಲಿ ಶಂಕರಾಚಾರ್ಯರು ಬಿಡಾರವನ್ನ ಮಾಡಿಕೊಳ್ತಾರೆ. ಅಲ್ಲಿಯೇ ಅವರು ಉಳಿದುಕೊಳ್ಳುವಂತಹದ್ದು, ಪ್ರತಿನಿತ್ಯ ಗಂಗೆಯಲ್ಲಿ ಸ್ನಾನವನ್ನ ಮಾಡುವಂತಹದ್ದು, ವಿಶ್ವೇಶ್ವರನ ದರ್ಶನವನ್ನ ಮಾಡುವಂತಹದ್ದು, ತನಗೆ ಒಂದು ಸಿಕ್ಕಿರ್ತಕ್ಕಂತಹ ಈ ಒಂದು ಬ್ರಹ್ಮಾನಂದವನ್ನ ಹೆಚ್ಚಿನದಾದಂತಹ ಸಮಯವನ್ನ ಅದರಲ್ಲಿಯೇ ಕಳೆಯುವಂತಹದ್ದು, ಅಂದ್ರೆ ಧ್ಯಾನ ಸ್ಥಿತಿಯಲ್ಲಿ, ಸಮಾಧಿ ಸ್ಥಿತಿಯಲ್ಲಿಯೇ ಬಹಳ ಸಮಯವನ್ನ ಕಳೆಯುವಂತಹದ್ದು, ಹೀಗೆ ಮಾಡ್ತಾ ಇದ್ರು. ಬಹಳಷ್ಟು ದಿನಗಳು ಇದೇ ರೀತಿಯಾಗಿ ಸಾಗ್ತಾ ಇತ್ತು. ಅದೇ ರೀತಿಯಾಗಿ ಶಂಕರಲ್ಲಿರತಕ್ಕಂತಹ ಅಪಾರವಾದಂತಹ ಪಾಂಡಿತ್ಯವನ್ನ ಗುರುತಿಸಿದಂತಹ ಬಹಳಷ್ಟು ಜನ, ಅಂದ್ರೆ ಹಿರಿಯರು, ಕಿರಿಯರು ಎಲ್ಲರೂ ಕೂಡ ಅವರ ಶಿಷ್ಯರಾಗುವಂತ ಒಂದು ಮನಸ್ಸಿನಿಂದ ಅವರ ಬಳಿ ಬರ್ತಾ ಇದ್ರು. ಹಾಗೆಯೇ ಅವರಲ್ಲಿ ಇರತಕ್ಕಂತಹ ಪಾಂಡಿತ್ಯವನ್ನ ಮೆಚ್ಚಿಕೊಳ್ತಾ ಇದ್ರು, ಅದನ್ನ ಪ್ರಶಂಸ ಪ್ರಶಂಸಿಸ್ತಾ ಇದ್ರು, ಇದನ್ನೆಲ್ಲವನ್ನ ಮಾಡ್ತಾ ಇದ್ರು. ಬಹಳಷ್ಟು ದಿನಗಳು ಕರೀತಾ ಇದ್ರು ಕೂಡ ಶಂಕರರು ಆ ವೇದಾಂತ ಸೂತ್ರವನ್ನ ರಚಿಸೋದಕ್ಕೆ ಮನಸ್ಸು ಮಾಡೋದೇ ಇಲ್ಲ. ವೇದಾಂತ ಅಂತುವಂಥದ್ದು ಅಷ್ಟು ಸುಲಭವಾಗಿ ಅರ್ಥವಾಗುವಂತಹ ಒಂದು ಶಾಸ್ತ್ರವಲ್ಲ ಅಂತೆ. ಯಾಕಂದ್ರೆ ಅದಕ್ಕೆ ಬಹಳಷ್ಟು ರೀತಿಯಾದಂತಹ ಕಠಿಣವಾದಂತಹ ಶ್ರದ್ಧೆ, ಧರ್ಮನಿಷ್ಠೆಗಳು ಬೇಕು ಅದನ್ನೆಲ್ಲವನ್ನ ಅರಿತುಕೊಳ್ಳೋದಕ್ಕೆ. ಆದ್ರೆ ಅದಕ್ಕೊಂದು ಭಾಷ್ಯವನ್ನ ರಚನೆ ಮಾಡಿದ್ರೆ, ಅದನ್ನ ಎಲ್ಲರೂ ಅರ್ಥ ಮಾಡಿಕೊಳ್ಳುವ ರೀತಿಯಲ್ಲಿ ಟಿಪ್ಪಣಿಗಳನ್ನ ಕೊಟ್ರೆ ಅದನ್ನ ಹೆಚ್ಚಿನ ಜನ ಓದಬಹುದು, ಹಾಗೆಯೇ ಅದನ್ನ ಬಹಳ ಸುಲಭವಾಗಿ ಅರ್ಥ ಮಾಡಿಕೊಳ್ಬಹುದು ಎಂಬಂತಹದ್ದು govinda padaru ಒಂದು ವಿಚಾರವಾಗಿತ್ತು. ಅದನ್ನೇ ತಮ್ಮ ಶಿಷ್ಯನಿಗೆ ಕೂಡ ಅವರಿಗೆ ಹೇಳಿರ್ತಾರೆ. ಆದ್ರೆ ಶಂಕರಾಚಾರ್ಯರು ಆ ಒಂದು ಬ್ರಹ್ಮಜ್ಞಾನದ ಆನಂದವನ್ನ ಪಡೆದುಕೊಳ್ತಾ ಆ ವೇದಾಂತ ಸೂತ್ರವನ್ನ ರಚಿಸೋದಕ್ಕೆ ಹೋಗೋದೇ ಇಲ್ಲ. ಅಂದ್ರೆ ತಮಗೆ ಬ್ರಹ್ಮಜ್ಞಾನವನ್ನ ದೊರಕಿದ್ದನ್ನ ಪೂರ್ತಿಯಾಗಿ ಅವರು ಅನುಭವಿಸೋದಕ್ಕೆ ತೊಡಗ್ತಾರೆ. ಆ ಒಂದು ಆನಂದದಲ್ಲಿ ಅವರು ತೇಲಾಡ್ತಾ ಸಮಯವನ್ನ ಕಳೀತಾ ಇರ್ತಾರೆ. ಈ ರೀತಿಯಾಗಿರ್ತಕ್ಕಂತಹ ಸಂದರ್ಭದಲ್ಲಿ ಅವರಿಗೆ ಬಹಳಷ್ಟು ಜನ ಶಿಷ್ಯರು ಆಗ್ತಾರೆ. ಗುರು ಶಿಷ್ಯ ಪರಂಪರೆ ಎನ್ನುವಂತಹದ್ದು ಅಲ್ಲಿ ಬಹಳಷ್ಟು ರೀತಿಯಲ್ಲಿ ಉಜ್ವಲವಾಗುತ್ತೆ. ಅವರು ತಮಗೆ ತಿಳಿದಿರ್ತಕ್ಕಂತಹ ವಿಚಾರಗಳನ್ನ, ವೇದಾಂತಗಳನ್ನ ತಮ್ಮ ಶಿಷ್ಯರೊಡನೆ ಚರ್ಚೆಗಳನ್ನ ಕೂಡ ಮಾಡಿಕೊಳ್ತಾರೆ. ಹಾಗೆಯೇ ಅವರನ್ನ ಅರಸಿ ಬಹಳಷ್ಟು ಜನ ಪಂಡಿತರು ಕೂಡ ಬರ್ತಾರೆ. ಈ ರೀತಿಯಾಗಿ ಹೋದಿರ್ತಕ್ಕಂತಹವರೇ ದಕ್ಷಿಣ ದೇಶದಿಂದ, ಅಂದ್ರೆ ಅವರು ದಕ್ಷಿಣ ದೇಶದ ಚೋಳ ರಾಜ್ಯ ಎಂಬಂತಹದ್ದಾಗಿ ಕರೀತಾರೆ. ಆ ಚೋಳ ರಾಜ್ಯದಿಂದ ಒಬ್ಬ ಹುಡುಗ ಹೋಗಿರ್ತಾನೆ. ಶಂಕರಾಚಾರ್ಯರನ್ನ ಅವನು ಭೇಟಿ ಮಾಡಿ ಅವರನ್ನ ಗುರುವಾಗಿ ಸ್ವೀಕರಿಸಬೇಕು ಎಂಬಂತಹ ಇಚ್ಛೆಯನ್ನ ವ್ಯಕ್ತಪಡಿಸ್ತಾನೆ. ಶಂಕರಾಚಾರ್ಯರು ಅವನಲ್ಲಿರ್ತಕ್ಕಂತಹ ಆಸಕ್ತಿಯನ್ನ ಗಮನಿಸಿ ಅವನಿಗೆ ಒಂದು ಶುಭ ದಿನ ನೋಡಿ ಸನ್ಯಾಸ ದೀಕ್ಷೆಯನ್ನ ಕೊಡ್ತಾರೆ. ಸನ್ಯಾಸ ದೀಕ್ಷೆಯನ್ನ ಕೊಟ್ಟು ಸನಂದನ ಎಂಬಂತಹದ್ದಾಗಿ ಅವನಿಗೆ ನಾಮಕರಣವನ್ನ, ಯೋಗ ಪಟ್ಟವನ್ನ ಕೂಡ ಕೊಡ್ತಾರೆ. ಈ ರೀತಿಯಾಗಿ ಶಂಕರಾಚಾರ್ಯರ ಪ್ರಥಮ ಶಿಷ್ಯ ಸ್ವೀಕಾರ ಎಂಬಂತಹದ್ದು ಕಾಶಿ ಕ್ಷೇತ್ರದ ಮಣಿಕರ್ಣಿಕಾ ಘಾಟ್ನಲ್ಲಿ ನಡೆಯುವಂತಹದ್ದು. ಅವರ ಪ್ರಥಮ ಶಿಷ್ಯರಾಗಿ ಸನಂದನ ಎಂಬಂತಹವರಾಗ್ತಾರೆ. ಇವರು ಬಹಳ ಚುರುಕಾದಂತಹ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂತಹವರು. ಶಂಕರಾಚಾರ್ಯರ ಜೊತೆಗೆ ಆ ಆತ್ಮಜ್ಞಾನದ ವಿಮರ್ಶೆಗಳನ್ನ ಮಾಡ್ತಾ ಇದ್ರು. ಅದೇ ರೀತಿಯಾಗಿ ಶಂಕರಾಚಾರ್ಯರು ಬರೀಬೇಕಾಗಿರ್ತಕ್ಕಂತಹ ವೇದಾಂತವನ್ನ ಬಹು ಬಹು ರೀತಿಯಿಂದ ಇಬ್ಬರು ಗುರು ಶಿಷ್ಯರು ಇಬ್ಬರು ಸಹ ವಿಮರ್ಶನೆ ಮಾಡಿಕೊಳ್ತಾ ಇದ್ರು. ಅದು ಯಾವ ರೀತಿಯಾಗಿ ಬರೆದ್ರೆ ಸರಿ, ಯಾವ ರೀತಿಯಾಗಿ ತಾವು ಬಹು ಸುಲಭವಾಗಿ ಅದನ್ನು ಅರ್ಥ ಮಾಡಿಕೊಳ್ಬಹುದು ಎಂಬತಕ್ಕಂಥ ಎಲ್ಲ ರೀತಿಯಾದಂತಹ ವಿಚಾರಗಳನ್ನ ಅವರು ಇಬ್ಬರು ಸಹ ಚರ್ಚೆಯನ್ನ ಮಾಡಿಕೊಳ್ತಾ ಇದ್ರು. ಬಹಳಷ್ಟು ಜನ ಶಿಷ್ಯರನ್ನ ಒಡಗೂಡಿಕೊಂಡು ಅವರು ಲೋಕ ಕಲ್ಯಾಣಾರ್ಥವಾಗಿ ಅದ್ವೈತವನ್ನ ಪ್ರಚಾರವನ್ನ ಮಾಡ್ತಾ ಇರ್ತಾರೆ. ತಮಗೆ ತಿಳಿದಿರ್ತಕ್ಕಂತಹ ವಿಚಾರಗಳನ್ನ ಎಲ್ಲರಿಗೂ ಹಂಚುತ್ತಾ ಇರ್ತಾರೆ. ಅದೇ ವೇದಾಂತ ಸೂತ್ರವನ್ನ ಬರೆಯೋದಕ್ಕೆ ಹೋಗೋದಿಲ್ಲ. ಹಾಗೆಯೇ ಒಬ್ಬ ಜ್ಞಾನಿಯಾದಂತಹವನಿಗೆ ಅಥವಾ ಒಬ್ಬ ಸಂಶೋಧಕನಾಗಿ ಒಂದು ಸಮಾಜಕ್ಕೆ ಏನೋ ಒಂದು ಕೊಡುಗೆಯನ್ನು ಕೊಡಬೇಕು ಅಂತ ಇರತಕ್ಕಂತಹವನಿಗೆ ಕೇವಲ ಅದರ ಜ್ಞಾನ ಇದ್ರೆ ಸಾಲದು, ಅದರ ಅನುಭವ ಬೇಕಾಗತ್ತೆ. ಅಂದ್ರೆ ಅವನು ಅದನ್ನ ಸಾಧಿಸಿಕೊಳ್ಬೇಕಾಗತ್ತೆ. ಯಾ ಕೇವಲ ಅದನ್ನ ಒಂದು ಪುಸ್ತಕದಲ್ಲಿ ಓದಿದ್ರೆ ಅದು ಸಾಲೋದಿಲ್ಲ, ಅದರ ಆತ್ಮಜ್ಞಾನ ಎನ್ನುವಂತಹದ್ದು ಅವನು ಸ್ವತಃ ಅನುಭವಿಸಬೇಕಾಗತ್ತೆ. ಆ ರೀತಿಯಾಗಿ ಶಂಕರಾಚಾರ್ಯರಿಗೆ ಯಾವುದೇ ರೀತಿಯಾದಂತಹ ಅದ್ವೈತದ ಅನುಭವಗಳಾಗಿರೋದಿಲ್ಲ. ಅವರು ಕೇವಲ ಅದ್ವೈತವನ್ನ ತಿಳಿದುಕೊಂಡಿರ್ತಾರೆ ವಿನಃ ಅದನ್ನು ಅನುಭವಿಸಿರೋದಿಲ್ಲ. ಇದೇ ರೀತಿಯಾಗಿದ್ದಾಗ ಒಂದು ಘಟನೆ ನಡೆಯುತ್ತೆ ಕಾಶಿ ಕ್ಷೇತ್ರದಲ್ಲಿ. ಇದನ್ನ ಶಂಕರಾಚಾರ್ಯರ ಜೀವನದ ಪರ್ವಕಾಲ ಎಂಬಂತಹದ್ದಾಗಿ ಕೂಡ ಉಲ್ಲೇಖಗಳನ್ನ ಮಾಡ್ತಾರೆ. ಯಾಕಂದ್ರೆ ಆ ಒಂದು ಸಂದರ್ಭದಲ್ಲಿ ಶಂಕರಾಚಾರ್ಯರು ಅದ್ವೈತದ ನಿಜವಾದ ರೀತಿಯನ್ನ ತಿಳಿದುಕೊಳ್ತಾರಂತೆ. ಹಾಗಾದ್ರೆ ಶಂಕರಾಚಾರ್ಯರ ಜೀವನಕ್ಕೆ ತಿರುವನ್ನ ಕೊಟ್ಟಂತಹ ಆ ಮಹಾನ್ ಘಟನೆ ಯಾವುದು, ಕಾಶಿ ಕ್ಷೇತ್ರದಲ್ಲಿ ನಡೆದಿರತಕ್ಕಂತಹ ವಿಶೇಷ ಏನು ಎಂಬಂತಹದ್ದನ್ನ ನಾನು ಮುಂದಿನ ವಿಡಿಯೋಗಳಲ್ಲಿ ತಮಗೆ ತಿಳಿಸಿಕೊಡ್ತೇನೆ ಅಂತ ಹೇಳ್ತಾ ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟವಾಗಿರಬಹುದು. ನಾನು ಹಿಂದಿನ ಸಂಚಿಕೆಗಳಲ್ಲಿ ಹೇಳ್ತಿರ್ತಕ್ಕಂತಹ ಶಂಕರಾಚಾರ್ಯರ ವಿಚಾರಗಳನ್ನು ಸಹ ತಾವಿನ್ನು ನೋಡಿಲ್ಲ ಅಂತಂದ್ರೆ ನೋಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಲೋಕಾ ಸಮಸ್ತ ಸುಖಿನೋ ಭವಂತು.